ಭಾರ್ಗವ್ ಬಾಡಿ ಗಾರ್ಡ್ಸ್ನ ಕರ್ಕೊಂಬಂದರೂ ಅಮೋಘ್ ಸ್ವಲ್ಪನೂ ಡಿಸ್ಟ್ರಾಕ್ಟ್ ಆಗಲಿಲ್ಲ. ಅವನು ಧೈರ್ಯವಾಗಿ, ಎಸ್ ಮಿಸ್ಟರ್ ರಾಥೋಡ್, ನಾನು ಹೇಳಿದ ನಿಜಾನೇ, ಆ ಬಾಕ್ಸಲ್ಲಿರೋ ಹರ್ಬಲ್ ಮೆಡಿಸಿನ್ಸ್ ಯಾವುದಕ್ಕೂ ಯೂಸ್ ಆಗಲ್ಲ ಅಂತ ಹೇಳ್ದ. ಇದಕ್ಕೆ ಭಾರ್ಗವ್ ತನ್ನ ಹಣೆನ ರಬ್ ಮಾಡ್ಕೊಳ್ತಾ, ಆಲ್ ರೈಟ್ ಮಿಸ್ಟರ್, ನೀವೀಗ ನನ್ನ ಹತ್ರ ಬೇರೆ ಆಪ್ಷನ್ ಉಳಿಸಿಲ್ಲ, ನಿಮಗೆ ನಾನು ಇಲ್ಲಿಂದ ಹೊರಗೆ ಹೋಗಿ ಅಂತ ಹೇಳಲೇಬೇಕು ಅಂತ ಹೇಳ್ದ. ಅಷ್ಟರಲ್ಲಿ ಜಗನ್ ಸಡನ್ ಆಗಿ ಎದ್ದು ನಿಂತ್ಕೊಂಡ. ಅವನು ಶಾರ್ಪ್ ಆಗಿ, Bhargav Rathod, you are really amazing, ಆದರೆ ನಾನು ಒಂದು ವಿಷಯನ ನಿಮಗೆ ಕ್ಲಿಯರ್ ಮಾಡ್ಬಿಡ್ತೀನಿ. ಅಮೋಘ್ ನನ್ನ ಫ್ರೆಂಡ್. ಈಗೇನಾದರೂ ನೀನು ಅಮೋಘ್ನ ಇಲ್ಲಿಂದ ಹೊರಗೆ ಕಳ್ಸಿದ್ರೆ ಅವನ ಜೊತೆ ನಾನು ಹೋಗ್ತೀನಿ, ನಿನಗಿದು ಓಕೆನಾ ಅಂತ ಕೇಳ್ದ. ಜಗನ್ ಮಾತಿನ ಟೋನಲ್ಲೇ ಭಾರ್ಗವ್ ಅವನನ್ನ ಗುರ್ತು ಹಿಡ್ದ. ಅವನು ಸರ್ಪ್ರೈಸ್ ಆಗಿ ಜಗನ್ ವರ್ಮಾ ಅಂತ ಹೇಳ್ದ. ಈಗ ಅಮೋಘ್ ಜಗನ್ ಫ್ರೆಂಡ್ ಅಂತ ಗೊತ್ತಾಗಿ ಭಾರ್ಗವ್ಗೆ ಏನು ಮಾಡಬೇಕು ಅಂತ ಅರ್ಥನೇ ಆಗಲಿಲ್ಲ. ರಾಥೋಡ್ಸ್ ಎಷ್ಟೇ ರಿಚ್ ಇದ್ರೂ ಜಗನ್ನ ಫೇಸ್ ಮಾಡೋಷ್ಟು ಅವ್ರು ಪವರ್ಫುಲ್ ಇರಲಿಲ್ಲ. ಭಾರ್ಗವ್ ಸ್ಮೈಲ್ ಮಾಡ್ತಾ, ಓ ಇವ್ರು ನಿಮ್ಮ ಫ್ರೆಂಡಾ? I am sorry, ನಾನೇ ತಪ್ಪು ತಿಳ್ಕೊಂಡೆ, ನನಗಿವರು ನಿಮ್ಮ ಜೊತೆ ಬಂದಿದ್ದು ಅಂತ ಗೊತ್ತಿರಲಿಲ್ಲ. ಜಸ್ಟ್ ಅ ಮಿನಿಟ್, ನಾನೊಂದು ಫೋನ್ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳ್ತಾ ಆಕ್ಷನ್ ಹಾಲಿಂದ ಹೊರಗೆ ಹೋದ. ಅಷ್ಟಲ್ಲಾಗಲೇ ಹರ್ಬಲ್ ಮೆಡಿಸಿನ್ ಪ್ರೈಸ್ 1 ಕೋಟಿ ದಾಟಿತ್ತು. ಈಗಂತೂ ಕೆಲವೇ ಕೆಲವು ಜನ ಮಾತ್ರ ಬಿಡ್ಡಿಂಗ್ ಮಾಡ್ತಾಯಿದ್ರು. ಸಡನ್ ಆಗಿ ಒಬ್ಬ ವ್ಯಕ್ತಿ ಎದ್ದು ನಿಂತು 1.25 ಕೋಟಿ ಅಂತ ಕೂಗ್ದ. ಅವನ ಮಾತು ಕೇಳಿ auction hall pin drop silent ಆಯ್ತು. ಎಲ್ಲರೂ ಸ್ಟನ್ ಆಗಿ ಆ ವ್ಯಕ್ತಿನೇ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ವ್ಯಕ್ತಿ ನೋಡೋದಕ್ಕೆ ತುಂಬ ಸಿಂಪಲಾಗಿ ಕಾಣ್ತಾ ಇದ್ದ. ಅವನ ಡ್ರೆಸ್ ಕೂಡ ಸಿಕ್ಕಾಪಟ್ಟೆ ಓಲ್ಡ್ ಫ್ಯಾಷನ್ ಥರ ಇತ್ತು. ಅಮೋಘ್ ಇವರೆಲ್ಲರೂ ಹೀಗೆ ಬಿಡ್ಡಿಂಗ್ ಮಾಡ್ತಿರೋದನ್ನ ನೋಡಿ, ಓ ಗಾಡ್, ಇವರೆಲ್ಲ ಈ ಮೆಡಿಸಿನ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿರೋದನ್ನ ನೋಡಿ ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡ. ಆಕ್ಷನರ್ ಈಗ ಕೊನೆ ಸಲ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ದ. 1.25 ಕೋಟಿ ಒಂದ್ಸಲ, 1.25 ಕೋಟಿ ಎರಡು ಸಲ, 1.25 ಕೋಟಿ ಮೂರು ಸಲ ಅಂತ ಕೂಗ್ತಾ, okay, finally unique herbal medicine pills 1.25 ಕೋಟಿಗೆ ಸೇಲ್ ಆಗ್ತಾ ಇದೆ, ಸೋಲ್ಡ್, ಕಂಗ್ರ್ಯಾಚುಲೇಷನ್ಸ್ ಜೆಂಟಲ್ಮನ್ ಅಂತ ಹೇಳ್ದ. ಸಡನ್ ಆಗಿ ಇಡೀ ಹಾಲಲ್ಲಿ ಜೋರಾದ ಚಪ್ಪಾಳೆ ಕೇಳಿಸ್ತು. ಆದರೆ ಅವರಲ್ಲಿ ಸ್ವಲ್ಪ ಜನ ಮಾತ್ರ ಯಾವುದೋ ಅನುಮಾನದಲ್ಲೇ ಆ ವ್ಯಕ್ತಿನ ನೋಡ್ತಾ ಕೂತ್ಕೊಂಡ್ರು. ಯಾಕಂದ್ರೆ ಅವರಲ್ಲಿ ಯಾರಿಗೂ ಕೂಡ ಆ ವ್ಯಕ್ತಿ ಪರಿಚಯನೇ ಇರಲಿಲ್ಲ. ಒಂದಷ್ಟು ಹರ್ಬಲ್ ಮೆಡಿಸಿನ್ಸ್ 1.25 ಕೋಟಿಗೆ ಪರ್ಚೇಸ್ ಮಾಡೋಷ್ಟು ಹಣ ಇರೋ ವ್ಯಕ್ತಿ ಯಾರಿಗೂ ಪರಿಚಯ ಇಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ? ಆದರೂ ಅವರಷ್ಟೊಂದು ದುಡ್ಡಿದೆ ಅಂದರೆ ಇವ್ರು ಖಂಡಿತ ಇಂಪಾರ್ಟೆಂಟ್ ವ್ಯಕ್ತಿನೇ ಆಗಿರಬೇಕು ಅಂತ ಸಮಾಧಾನ ಮಾಡಿಕೊಂಡ್ರು. ಅಷ್ಟರಲ್ಲಿ ಒಬ್ಬ ಸ್ಟಾಫ್ ಹರ್ಬಲ್ ಮೆಡಿಸಿನ್ಸ್ ಇರೋ ಬಾಕ್ಸ್ನ ತಂದು ಆ ವ್ಯಕ್ತಿ ಕೈ ಕೊಟ್ಟ. ಅದಕ್ಕೆ ಆ ವ್ಯಕ್ತಿ ನರ್ವಸ್ ಆಗಿ ನಡಗೋ ಕೈಗಳಿಂದ ಅದನ್ನು ಹಿಡ್ಕೊಳ್ತಾ, ನಾನು 15 ವರ್ಷದಿಂದ ಇಂಥ ಒಂದು ಮೆಡಿಸಿನ್ಗಾಗಿ ಹುಡುಕ್ತಾ ಇದ್ದೆ ಅಂತ ಹೇಳ್ದ. ಅಮೋಘ್ ಇದನ್ನೆಲ್ಲ ನೋಡ್ತಾ, ಇವ್ರಿಗೆ ನಿಜವಾಗ್ಲೂ ತಾನೇನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿದೆಯಾ? ಆ ಮೆಡಿಸಿನ್ಸ್ನಲ್ಲಿ ಅಂಥದ್ದೇನು ಎಫೆಕ್ಟ್ ಕಾಣಿಸ್ತವ್ರಿಗೆ ಅಂತ ತನ್ನಷ್ಟಕ್ಕೆ ಅನ್ಕೊಂಡ. ಅಷ್ಟರಲ್ಲಿ ಆ ವ್ಯಕ್ತಿ ಪಕ್ಕ ಕೂತ್ಕೊಂಡಿದ್ದ ಒಬ್ಳು ಹುಡುಗಿ ಎದ್ ನಿಂತು ಚಪ್ಪಾಳೆ ತಡ್ತಾ, ಕಂಗ್ರ್ಯಾಚುಲೇಷನ್ಸ್ ತಾತ ಅಂತ ಹೇಳಿದ್ಲು. ಆ ವ್ಯಕ್ತಿ ತಡ ಮಾಡಲಿಲ್ಲ, ಇಮಿಡಿಯೇಟ್ ಆಗಿ ಬಾಕ್ಸ್ ಓಪನ್ ಮಾಡಿದ್ರು. ಅದರಲ್ಲಿ ಸುಮಾರು ಥರದ ಟ್ಯಾಬ್ಲೆಟ್ಸ್ ಇದ್ವು. ಅದರಿಂದ ಆ ವ್ಯಕ್ತಿ ಒಂದು ಟ್ಯಾಬ್ಲೆಟ್ನ ಹುಡುಕಿ ಆಕ್ಷನ್ ಹಾಲಲ್ಲೇ ನುಂಗಿದ್ರು. ಅಮೋಘ್ ಅದನ್ನ ನೋಡಿ ಶಾಕ್ ಆದ. ಅವನು ತನ್ನಷ್ಟಕ್ಕೆ ಗಾಬರಿಯಿಂದ ತಲೆ ಆಡಿಸ್ತಾ, ಇವ್ರೇನು ಮಾಡ್ತಾ ಇದ್ದಾರೆ, ನನಗಿದ್ಯಾಕೋ ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ, ಈಗ ಏನೋ ಕೆಟ್ಟದಾಗುತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಕೊಂಡ. ಆ ಟ್ಯಾಬ್ಲೆಟ್ ತಗೊಂಡಿದ್ದ ವ್ಯಕ್ತಿ ವಿಚಿತ್ರವಾಗಿ ಕೂಗಿದ್ರು. ಹಾಗೆ ಅವ್ರ ಕಣ್ಣಿನ ಗುಡ್ಡೆಗಳೆಲ್ಲ ಮೇಲ್ ಹೋಗಿ ನೆಲದ ಮೇಲೆ ಕುಸಿದ್ ಬಿದ್ರು. ಅವ್ರ ಮೊಮ್ಮಗಳು ಶಾಕ್ ಆಗಿ, ತಾತ ಏನಾಗ್ತಿದೆ ನಿಮ್ಗೆ ಅಂತ ಕೂಗ್ತಾ ಗಾಬ್ರಿಲಿ ಅವ್ರನ್ನ ಶೇಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೆ ಅವಳು ಎಷ್ಟೇ ಡೆಸ್ಪರೇಟ್ ಆಗಿ ಎದ್ದೇಳ್ಸಕ್ಕೆ ಟ್ರೈ ಮಾಡಿದ್ರು ಆ ವ್ಯಕ್ತಿ ಮಾತ್ರ ಹೇಳಲೇ ಇಲ್ಲ. ಯಾರಿಗೂ ಅಲ್ಲಿ ಏನು ನಡೀತಾ ಇದೆ ಅಂತಾನೆ ಅರ್ಥ ಆಗಲಿಲ್ಲ. ಈಗೆಲ್ಲರೂ ಸ್ಪೀಚ್ಲೆಸ್ ಆಗಿ ಅಮೋಘನ್ ಕಡೆ ತಿರುಗಿದ್ರು. ಹಲೋ ಸರ್, ಏನಾಗ್ತಿದೆ ನಿಮಗೆ, ಏನಾದರೂ ಮಾತಾಡಿ ಅಂತ ಕೇಳ್ದ. ಹಾಗೆ ಅವನು ಅವ್ರ ಮೊಮ್ಮಗಳಿಗೆ, ಮ್ಯಾಮ್ ನಿಮ್ಮ ತಾತಂಗೇನಾದರೂ ಹೆಲ್ತ್ ಇಶ್ಯೂಸ್ ಇತ್ತಾ ಅಂತ ಕೇಳ್ದ. ಇದನ್ನ ಕೇಳಿ ಆ ಹುಡುಗಿ ಸಿಕ್ಕಾಪಟ್ಟೆ ಕೋಪ ಬಂತು. ಅವಳು ಕೋಲ್ಡಾಗಿ, ಏನಂತ ಕೇಳ್ತಿದ್ದೀರಿ ಮಿಸ್ಟರ್, ನನ್ನ ತಾತ ಇಲ್ಲಿಗೆ ಬರೋದಕ್ಕೆ ಮುಂಚೆನೇ ಪರ್ಫೆಕ್ಟ್ ಆಗಿದ್ರು, ಅವ್ರಿಗೆ ಈ ವಯಸ್ಸಲ್ಲೂ ಯಾವ ಹೆಲ್ತ್ ಇಶ್ಯೂನೂ ಇರಲಿಲ್ಲ, ಪಕ್ಕಾ ನಿಮ್ಮ ಹರ್ಬಲ್ ಮೆಡಿಸಿನ್ನಲ್ಲೇ ಏನಾದರೂ ಪ್ರಾಬ್ಲಮ್ ಆಗಿರಬೇಕು, ಅವ್ರು ಅದನ್ನು ತಿಂದ ಮೇಲೇ ಈ ಥರ ಆಗಿರೋದು ಅಂತ ಹೇಳಿದ್ಲು. ಅದಕ್ಕೆ ಭಾರ್ಗವ್, ನೋಡಿ madam, I can understand your feelings, ಆದರೆ ನಾವು ಆಕ್ಷನ್ ಆರ್ಗನೈಸ್ ಮಾಡ್ತಿರೋದು ಇದೇನು ಫಸ್ಟ್ ಟೈಮ್ ಅಲ್ಲ. ಇಲ್ಲಿ ತನಕ ನಮ್ಮ ಫ್ಯಾಮ್ಲಿ ಆಕ್ಷನಲ್ಲಿ ಸೇಲ್ ಆಗಿದ್ದು ಯಾವ ವಸ್ತುನೂ ಡಿಫೆಕ್ಟಿವ್ ಆಗಿರಲಿಲ್ಲ, I am sure about that ಅಂತ ಕಾನ್ಫಿಡೆಂಟಾಗಿ ಹೇಳ್ದ. ಆದರೆ ಆ ಹುಡುಗಿ, ಅಂದರೆ ನಿಮ್ಮ ಮಾತಿನ ಅರ್ಥ ಏನು, ಇದೆಲ್ಲ ನನ್ನ ತಾತನ ತಪ್ಪು ಅಂತನಾ ಅಂತ ಕೇಳ್ತಾ ಜೋರಾಗಿ, ಯಾರಾದರೂ ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಕೂಗಿದ್ಲು. ಸಡನ್ ಆಗಿ ಹಾಲ್ನ ಮೇನ್ ಡೋರ್ ಓಪನ್ ಆಯಿತು. ಅದ್ರ ಹಿಂದೆನೆ 5-6 ಜನ ಬ್ಲ್ಯಾಕ್ ಸೂಟಲ್ಲಿ ಇದ್ದಿದ್ದ ಬಾಡಿ ಗಾರ್ಡ್ಸ್ ಒಳಗೋಡ್ ಬಂದರು. ಆ ಹುಡುಗಿ ಅಂತೂ ಈಗ ಇನ್ನೂ ಕೋಲ್ಡ್ ಆಗಿ, listen to me very carefully mister, ನನ್ನ ತಾತಂಗೆ ಏನಾದರೂ ಆದರೆ ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ನಿಮ್ಮ ಪೂರ್ತಿ ರಾಥೋಡ್ ಫ್ಯಾಮ್ಲಿನೇ ಪ್ರಪಂಚದಿಂದ ಅಳಿಸ್ ಹಾಕ್ತೀನಿ ಅಂತ ವಾರ್ನ್ ಮಾಡಿದ್ಲು. ಇದನ್ನ ಕೇಳಿ ಸೀರಿಯಸ್ ಆದ ಭಾರ್ಗವ್, ಹಾಗೆ ನೀವು ಕೂಡ ಸಡನ್ನಾಗಿ ಯಾವ ಕ್ಯಾಲ್ಕುಲೇಷನ್ಗೂ ಬರಬೇಡಿ, ನಿಮ್ಮ ತಾತನಿಗೆ ಈಗ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಸೊ ಫಸ್ಟ್ ಇವರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ, ಅದರ ನಂತರ ಏನು ಅಂತ ಮಾತಾಡೋಣ, ಸುಮ್ಮನೆ ಇಲ್ಲಿ ಬಂದು ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡಬೇಡಿ ಅಂತ ಹೇಳ್ದ.
ನಿಮಗೇನು ನಾನಿಲ್ಲಿ ಜೋಕ್ ಮಾಡ್ತಿರೋ ಥರ ಕಾಣ್ತಿದ್ಯಾ? ಆ ಹುಡುಗಿ ಸಡನ್ನಾಗಿ ಕೇಳಿದ್ಲು. ಅವಳು ಇಮಿಡಿಯೇಟ್ ಆಗಿ ತನ್ನ ಪರ್ಸ್ ಓಪನ್ ಮಾಡಿ ಅದರಿಂದ ಅವಳು ID ತೋರಿಸಿದ್ಲು. ಭಾರ್ಗವ್ ಆ ID ನೋಡಿ ದೆವ್ವ ನೋಡಿರೋ ಥರ ಹೆದರ್ಕೊಂಡ. ಅವನ ಮುಖ ಫುಲ್ ಬಿಳಿಚ್ಕೋತು. ನಂತರ ಭಾರ್ಗವ್ ಅಪಾಲಜೆಟಿಕ್ ಆಗಿ, I am sorry ma'am, ನಂಗೆ ನೀವು ಯಾರು ಅಂತ ಮೊದಲು ಗೊತ್ತಾಗಲಿಲ್ಲ ಅಂತ ಹೇಳ್ದ. ಅಮೋಘ್ ಇವರಿಂದ ತುಂಬ ದೂರದಲ್ಲಿ ನಿಂತ್ಕೊಂಡಿದ್ದ. ಸೊ ಅವನಿಗೆ ಆ ಹುಡುಗಿ ಏನು ತೋರಿಸ್ತಿದ್ಲು ಅಂತಾನೆ ಗೊತ್ತಾಗಲಿಲ್ಲ. ಅವನು ಜಗನ್ ಹತ್ರ, ಅವಳೇನು ತೋರಿಸ್ಲು ಅಂತ ಗೊತ್ತಾಯ್ತಾ ನಿಂಗೆ ಅಂತ ಕೇಳ್ದ. ಅದಕ್ಕೆ ಜಗನ್ ಕೂಡ, ನನಗೂ ಏನಂತ ಗೊತ್ತಾಗಿಲ್ಲ, ಆದರೆ ಸಿಚುವೇಶನ್ ನೋಡಿದ್ರೆ ರಾಥೋಡ್ಸ್ ತುಂಬ ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರೋ ಹಾಗೆ ಕಾಣ್ತಾ ಇದೆ ಅಂತ ಹೇಳ್ದ. ಅಮೋಘಂತೂ ತಾನು ಆಕ್ಷನ್ಗೆ ಬಂದಾಗ ಇಂಥ ಒಂದು ಸೀನನ್ನ ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಅಷ್ಟರಲ್ಲಿ ಆ ಹುಡುಗಿ ಸೀರಿಯಸ್ ಆಗಿ, ಹೊರಡಿ, ಕ್ವಿಕ್ ಆಗಿ ನನ್ನ ತಾತನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅಂತ ಹೇಳಿದ್ಲು. ಅದಕ್ಕೆ ಭಾರ್ಗವ್ ಎಸ್ ಮ್ಯಾಮ್ ಅಂತ ಸಿನ್ಸಿಯರ್ ಆಗಿ ಹೇಳ್ತಾ ಹಿಂದೆ ತಿರುಗಿ, ಕಮ್ ಕ್ವಿಕ್, ಅರ್ಜೆಂಟಾಗಿ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಅಂತ ಕೂಗ್ದ. ಅದನ್ನು ನೋಡಿ ಅಮೋಘ್ ಸೀರಿಯಸ್ ಆಗಿ, ಆ್ಯಂಬುಲೆನ್ಸ್ ಕರೆಕ್ಟ್ ಟೈಮ್ಗೆ ಬರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಅಂತ ಹೇಳ್ದ. ಅದನ್ನು ಕೇಳಿ ಮೇಘ ನರ್ವಸ್ ಆದ್ಲು. ಅವಳು ಅಮೋಘ್ ಶರ್ಟಿನ ಸ್ಲೀವ್ ಹಿಡಿದು ಎಳಿತಾ, ಪ್ಲೀಸ್ ಅಮೋಘ್, ಮತ್ತೆ ಈಗ ಏನೇನೋ ಹೇಳಿ ಸೀನ್ ಕ್ರಿಯೇಟ್ ಮಾಡಬೇಡಿ, ಸ್ವಲ್ಪ ಹೊತ್ತು ಸುಮ್ಮನೆ ಇರಿ ಅಂತ ಬೇಡ್ಕೊಂಡ್ಲು. ಆದರೆ ಅಮೋಘ್ ಅವಳ ಮಾತನ್ನ ಕೇಳಲಿಲ್ಲ. ಅವನು ಜಗನ್ ಕಡೆ ತಿರುಗ್ದ. ಅದಕ್ಕೆ ಜಗನ್ ಕಣ್ಣಲ್ಲೇ, ನೀನೇನೇ ಮಾಡಿದ್ರೂ ನಾನು ಜೊತೆ ಇರ್ತೀನಿ ಅಂತ ಭರವಸೆ ಕೊಟ್ಟ. ಇದರಿಂದ ರಿಲ್ಯಾಕ್ಸ್ ಆದ ಅಮೋಘ್ ಸೀದಾ ಆ ಹುಡುಗಿ ಹತ್ರ ಹೋಗಿ, ನಿನ್ ತಾತ ಆ ಪಾಯ್ಸನಸ್ ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ತಿಂದು ಹೀಗಾಗಿದ್ದಾರೆ, ನಾವೆಲ್ಲ ಈಗ ಇವ್ರನ್ನ ಹಾಸ್ಪಿಟಲ್ ಕಳ್ಸಿದ್ರು ಅದರಿಂದ ಏನೂ ಹೆಲ್ಪ್ ಆಗಲ್ಲ ಅಂತ ಅನೌನ್ಸ್ ಮಾಡ್ದ. ನಂತರ ಅಮೋಘ್ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ, ಆದರೆ ಅವರು ಟ್ಯಾಬ್ಲೆಟ್ ನುಂಗಿ ಇನ್ನೂ 2 ನಿಮಿಷ ಅಷ್ಟೇ ಆಗಿದೆ, ಸೊ ಆ ಪಾಯ್ಸನ್ ಅವ್ರ ಇಂಟರ್ನಲ್ ಆರ್ಗನ್ಸ್ ತನಕ ಇನ್ನೂ ಸ್ಪ್ರೆಡ್ ಆಗಿರಲ್ಲ. ಸೊ ನೀನೇನಾದರೂ ನನ್ನ ಮೇಲೆ ನಂಬಿಕೆ ಇಡೋದಾದರೆ ನಾನು ನಿನ್ನ ತಾತನ ಸೇವ್ ಮಾಡ್ತೀನಿ, ಆದರೆ ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳ್ದ. ಅದಕ್ಕೆ ಆ ಹುಡುಗಿ, ನಿಮ್ಮ ಕೈಲಿ ನಿಜವಾಗ್ಲೂ ನನ್ನ ತಾತನ್ನ ಸೇವ್ ಮಾಡೋದಕ್ಕಾಗತ್ತಾ ಅಂತ ಕೇಳದ್ಲು. ಅಷ್ಟರಲ್ಲಿ ವಿವೇಕ್ ಕೂಗ್ತಾ, ಪ್ಲೀಸ್ ಅವನು ನಂಬೇಡಿ, ಅವನೊಬ್ಬ ಯೂಸ್ಲೆಸ್ ಮನುಷ್ಯ ಅಷ್ಟೇ, ಅವನಿಗೇನೂ ಗೊತ್ತಿಲ್ಲ ಅಂತ ಹೇಳ್ದ. ಹಾಗೆ ವಿವೇಕ್ ಅಮೋಘನ್ ಕಡೆ ತಿರುಗಿ, ಹೇ ಅಮೋಘ್, ಇನ್ನೂ ಎಷ್ಟು ಅಂತ ಅಟೆನ್ಷನ್ ತಗೊಳಕ್ ಟ್ರೈ ಮಾಡ್ತೀಯಾ? ಎಲ್ಲ ವಿಷಯನೂ ನಿನಗೆ ಗೊತ್ತಿದೆ ಅಂತ ಪ್ರಿಟೆಂಡ್ ಮಾಡೋದನ್ನ ಮೊದಲು ಸ್ಟಾಪ್ ಮಾಡು ಅಂತ ಹೇಳ್ದ. ಇದನ್ನ ಕೇಳಿ ಆ ಹುಡುಗಿಗೆ ಸ್ವಲ್ಪ ನರ್ವಸ್ನೆಸ್ ಫೀಲ್ ಆಯ್ತು. ಅವಳು ಅಮೋಘನ್ ಕಡೆ ತಿರುಗಿ ಅವನ ಮುಖ ನೋಡಿದ್ಲು.
ಅಮೋಘ್ ಯಾವುದೇ ಭಯ ಇಲ್ಲದೆ ಕಾನ್ಫಿಡೆಂಟ್ ಆಗಿ ಸ್ಮೈಲ್ ಮಾಡ್ತಾ ನಿಂತಿದ್ದ. ಅದನ್ನು ನೋಡ್ತಿದ್ದಂಗೆ ಆ ಹುಡುಗಿಗೆ ಕೂಡ ಧೈರ್ಯ ಬಂತು. ಆಲ್ ರೈಟ್, ನಾನು ನಿಮಗೆ ಟ್ರೈ ಮಾಡೋದಕ್ಕೆ ಬಿಡ್ತೀನಿ, ಬಟ್ ನನ್ನ ತಾತನ್ಗೇನಾದರೂ ಆಯಿತು ಅಂದರೆ ಇಲ್ಲಿರೋರು ಯಾರನ್ನೂ ನಾನು ಸುಮ್ಮನೆ ಬಿಡಲ್ಲ ಅಂತ ವಾರ್ನ್ ಮಾಡಿದ್ಲು. ಶ್ಯೂರ್, ಅಮೋಘ್ ಕಾನ್ಫಿಡೆಂಟಾಗಿ ಹೇಳ್ದ. ನಂತರ ಅಮೋಘ್ ಹಿಂದೆ ತಿರುಗಿ ಅಲ್ಲಿಯ ಸ್ಟಾಫ್ ಹತ್ರ ಒಂದು ಬಾಟಲ್ ನೀರು ತರಕ್ಕೆ ಹೇಳ್ದ. ಹಾಗೆ ಅವನು ತನ್ನ ಜಾಕೆಟ್ ಒಳಗಡೆ ಕೈ ಹಾಕಿ ಒಂದು ಹರ್ಬಲ್ ಪೌಡರ್ ಪ್ಯಾಕೆಟ್ನ ಹೊರಗೆ ತೆಗೆದ. ಅವತ್ತು ಅಮೋಘ್ ಜ್ಯೋತಿನ ಸೇವ್ ಮಾಡಿದ ನಂತರ ಅಂಥ ಸಿಚುವೇಶನ್ಸ್ ಯಾವಾಗ ಬೇಕಿದ್ರೂ ಇನ್ನೊಂದು ಸಲ ಬರಬಹುದು ಅಂತ ಅನಿಸಿತ್ತು. ಅದಕ್ಕೆ ಅಮೋಘ್ ಮೊದಲೇ ಆ್ಯಂಟಿಡೋಟ್ ಪ್ರಿಪೇರ್ ಮಾಡಿ ತನ್ನ ಹತ್ರನೇ ಇಟ್ಕೊಂಡಿದ್ದ. ಈಗ ಅಮೋಘ್ ಆ ಪೌಡರ್ನ ಬಾಟಲ್ಗೆ ಹಾಕಿ ನೀರಿನ ಜೊತೆ ಮಿಕ್ಸ್ ಮಾಡ್ದ. ಅಮೋಘ್ ಕೆಳಗೆ ಕೂತು ಆ ನೀರನ್ನ ತಾತಂಗೆ ಕುಡ್ಸೋದಕ್ಕೆ ಹೋಗಿದ್ದೆ. ಮೇಘ ಟೆನ್ಷನಲ್ಲಿ ಅಮೋಘ್ ಅಂತ ಕೂಗಿದ್ಲು. ಅದಕ್ಕೆ ಜಗನ್, ಸುಮ್ಮನಿರು ಮೇಘ, ಅಮೋಘ್ ಶೋರ್ ಇಲ್ಲದೆ ಯಾವ ಕೆಲ್ಸಕ್ಕೂ ಕೈ ಹಾಕಲ್ಲ, ಅವನಿಗೆ ತಾನೇನು ಮಾಡ್ತಾ ಇದ್ದೀನಿ ಅಂತ ಚೆನ್ನಾಗಿ ಗೊತ್ತು, ಸೊ ನೀನು ಸುಮ್ಮನೆ ಅವನಿಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ದ. ಭಾರ್ಗವ್ ರಾಥೋಡ್ ಅಂತೂ ಟೆನ್ಷನಲ್ಲಿ ಅಮೋಘನ್ನೇ ನೋಡ್ತಾ ನಿಂತ್ಕೊಂಡಿದ್ದ. ನರ್ವಸ್ನೆಸ್ಗೆ ಅವನ ಹಣೆ ತುಂಬ ಬೆವರಿನ ಹನಿ ಸಾಲು ನಿಂತ್ಕೊಂಡಿತ್ತು. ಅವನ ಹಾಗೆ ಅಲ್ಲಿರೋರು ಎಲ್ಲರೂ ಅಮೋಘನ್ ಮೆಡಿಸಿನ್ಸ್ ಕೆಲಸ ಮಾಡುತ್ತೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇದ್ರು. ಅಮೋಘ್ ತಾತಂಗೆ ಮೆಡಿಸಿನಲ್ ಪೌಡರ್ ಹಾಕಿರೋ ನೀರು ಕುಡಿಸಿ ಸ್ವಲ್ಪ ಟೈಮ್ ಆದಮೇಲೆ ಅವ್ರ ಮುಖ ನಾರ್ಮಲ್ ಆಗ್ತಾ ಬಂತು. ಅಷ್ಟೊತ್ತು ಅರ್ಧ ಪ್ರಜ್ಞೆಯಲ್ಲಿದ್ದು ಉಸಿರಾಡೋದಕ್ಕೂ ಕಷ್ಟ ಪಡ್ತಿದ್ದೋರು ಈಗ ಈಸಿಯಾಗಿ ಉಸಿರಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದನ್ನ ನೋಡಿ ಎಲ್ಲರೂ ಅಮೋಘನ್ ಸ್ಕಿಲ್ಸ್ ಬಗ್ಗೆ ಇಂಪ್ರೆಸ್ ಆದರು. ಅವ್ರು ಯಾರು ಹೀಗೆ ಸಿಂಪಲ್ ಆಗಿರೋ ಮನುಷ್ಯ ಇಷ್ಟೊಂದು ಟ್ಯಾಲೆಂಟೆಡ್ ಆಗಿರ್ಬೋದು ಅಂತ ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.